ಅದು ಒಳ್ಳೆ ಫೇಸು, ನೋಡೋಕ್ಕೆ ಒಂಥರ ಅಟ್ರಾಕ್ಟಿವ್ ಹುಡುಗಿ, ಭಾಳ ಸುಂದರವಾಗಿದ್ಲು, ಗುಂಡು ಗುಂಡಿಗೆ.
ಹಾ. ಹ್ಮ್. ಹಾ.
ಆವಾಗ ನನ್ನ ಜೊತೇಲಿ ಮಾಡುವಾಗ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ಲಿಮ್ ಆಗಿದ್ಲು, ಆಮೇಲೆ ಆಮೇಲೆ ದಪ್ಪ ಆಗ್ಬಿಟ್ಲು.
ಓಕೆ. ಓಕೆ.
ಒಳ್ಳೆ ತಿಂಡು ಪೋತಿ, ಓಯ್ ಚೆನ್ನಾಗಿ ಒಳ್ಳೆ ಬಿರಿಯಾನಿ ಗಿರಿಯಾನಿ ಫ್ರೈ ಎಲ್ಲ ತಿಂತಾಳೆ.
ಹೌದಾ? ಓಕೆ.
ಇಷ್ಟಪಡ್ತೀನಿ ನಾನು ತಿನ್ನೋರಿಗೆ, ಎಷ್ಟು ತಿಂತೀರೋ ತಿನ್ನಿ ಅಂತೀನಿ.
ಹಾ. ಹಾ, ಓಕೆ. ಚೆನ್ನಾಗಿದ್ರು, ಬೆಳ್ಳಗಿದ್ರು.
ಹಾಂ ಹಾಂ ಹೌದು.
ಹಾ, ಹಾ.
ಹಾಂ, ಎಷ್ಟೋ ಜನ
ಹಾ.
ಮೊನ್ನೆ ಮೊನ್ನೆವರೆಗೂ ನಿಜವಾದ ಹೆಂಡ್ತಿ ಅಂತ ತಿಳ್ಕೊಂಬಿಟ್ಟಿದ್ರು.
ನೀವು ಮತ್ತು ರೇಖಾ ದಾಸ್ ಅವ್ರನ್ನ?
ಹ್ಞೂ, ಅಯ್ಯೋ ನಾನಲ್ಲಪ್ಪ, ಸಿನಿಮಾದಲ್ಲಿ ಮಾತ್ರ ಗಂಡ ಹೆಂಡ್ತಿ ಪಾತ್ರ ಅಷ್ಟೇ.
ಬಟ್ ನಿಮ್ಮನ್ನ ಕೇಳ್ತಾರ ಹಂಗ್ ಬಂದು?
ಹ್ಞೂ ಕೇಳ್ತಾರೆ.
ಏನಂತ?
ಅಲ್ಲ, ನನ್ನ ಹೆಂಡ್ತಿ ಏನು ಹೇಳ್ತಾಳೆ, ನಮ್ಮ ಮನೇಲಿ ಯಾವ್ದಾದ್ರು ಕಾರ್ಯಕ್ರಮಕ್ಕೆ ನಾವು ಹಿರಿಯ ಕಲಾವಿದರು ಅಥವಾ ಈಗಿನ ಕಲಾವಿದ್ರು ಕರೆಯೋಣ ಅಂದರೆ ಯಾರೂ ಬರಲ್ಲ ಈಗಿನವರು ಅಲ್ವಾ?
ಹಾ. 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 ಓಕೆ, ಓಕೆ.
ಕರೆದಾಗ ಬ್ಯಾಂಕ್ ಜನಾರ್ದನ್ನು, ಮಂದೀಪ್ ರಾಯಿ, ರೇಖಾದಾಸು ಎಲ್ಲರೂ ಬರೋರು.
ಹಾ. ಹಾ. ಅವರೆಲ್ಲ ಬರ್ತಿದ್ರು. ಹಾ.
ಬಂದಾಗ ನನ್ನ ಹೆಂಡ್ತಿ, ನಾನೆಲ್ಲೋ ಅಲ್ಲೋ ಒಳಗಡೆ ಕೂತಿರ್ತೀನಿ,
ಹಾ.
ಈ ರೇಖಾದಾಸ್ ಬಂದ್ಲು.
ಹಾ.
ನನ್ನ ಹೆಂಡ್ತಿ, ನಿಮ್ಮ ಯಜಮಾನರು ಒಳಗಡೆ ಕೂತಿದ್ದಾರೆ ನೋಡಿ, ಅಲ್ಲಿ ಕೂತಿದ್ದಾರೆ ನೋಡಿರಿ ಮೂಲೆಯಲ್ಲಿ ಅಂತ ನನ್ನ ಹೆಂಡ್ತಿನೇ ಹೇಳ್ ಕಳಿಸೋರು, ನಿಮ್ಮ ಯಜಮಾನ್ರು ಅಲ್ಲಿ ಇದ್ದಾರೆ ಅಂತ ರೇಖಾದಾಸ್ಗೆ.
ಅತ್ತರಿಗೆ.
ಹೀಗೆ
ಅಂದ್ರೆ ಆ ಥರ ನೀವಿಬ್ರು ಪೇರು.
ಆ ಥರ ಪೇರು. ಅಂದರೆ ಗಂಡ ಹೆಂಡ್ತಿ ಲವರ್ಸ್ ಅಂದರೆ ಯಾವ ರೀತಿ ಅಭಿನಯ ಇರಬೇಕು ಅನ್ನೋದು ನಮ್ಮಿಬ್ಬರ ಒಂದು ಇದು ಏನದು preparation, Comedy timings, preparations, ಆ ಟೈಮಿಂಗು ಅಷ್ಟು ಚೆನ್ನಾಗಿ ವರ್ಕೌಟ್ ಆಯಿತು ಅಂತ ಈಗಲೂ ಮಾತಾಡ್ತೀನಿ.
ಹಾ. Comedy timings. ಹಾ. ಹಾ.